ಮನೆಯವರು ಜಗಳ ಬಡ್ದಾಡ್ ಸಾಯ್ಲಕತ್ತಿದ್ರು.
ಹಾಂ.
ಏ ಜಗಾಡಕತ್ತಾರವ ಅಂತ ಹೇಳಿ ನಾ ಬಿಡಿಸ್ಲಕ್ ಹೋದೆ.
ಹಾಂ.
ಬಿಡಿಸ್ಲಕ್ ಹೋಗಿ ಮತ್ತೊಂದು ತಾಸಿಗೆ ಹೋಗಿ ನೋಡ್ತೀನಿ, ಗಂಡಂತಿ ಸೈಕಲ್ ಮೇಲೆ ಕುಂತು ಹೊಂಟಾರ.
ಹಾಂ. ಹಾಂ.
ಯಾಕ್ರೆ ಅಂತಂದೆ, ಖರೇನಿ.
ಬಟ್ ಖರೇನೆ ಅವ್ರ ಮಾಲಾಶ್ರೀ ಆ ಸಿಸ್ಟರ್ದ ವಿಡಿಯೋ ನೋಡ್ತೀವಿ ಜಾಸ್ತಿ ಅಲ್ಲ?
ಹಾ ಖರೇನಿ.
ಖರೇನೆ. ನೀ ಎಲ್ಲಿ ತಿನ್ನೋದು ಖರೇನೆ.
ಹೋಳಿ ಹುಣ್ಣಿ ಬಂದದತ್ತ ಹೊಯ್ಕೊಳಕತ್ತಾರ. ಹೋಳಿಗೆ ಮಾಡಿ ಕರಿಲಕ್ ಹೋಗಿನಿ, ನನ್ನ ಗಂಡ ಹೋಗಿ ಆ ಮೂಲ್ಯಾಗ ಕೂತದ ಖರೇನೆ ಅಂತ
ಖರೇನೆ ಈ ಕಡೆ ಬರ್ರಿ.
ಕೊಟ್ಟು ಏಟ್ ಕೇಳಿದ್ಲಕಿ.
ಹಾಂ.
ಒಂದನಿ ಹಾಲ ಒಂದಿಟ್ಟು ಮೊಸರು ಹಾಕಿ ಕೊಟ್ನೇವ ಕಲಸ್ಕೊಂಡು ತಿಂದ ಖರೇನೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel. ಹೆಂಗದ್ದೀರಿ ಎಲ್ಲರೂ? ನಾವಂತರೂ ಇಲ್ಲಿ ಆರಾಮದೀವಿ. ನೀವು ಎಲ್ಲರೂ ಆರಾಮದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ ಸಂಡೇ ಸ್ಪೆಷಲ್ ದೋಸೆ ಮಾಡಿದ್ದೆ. ಹಂಗೆ ದೋಸೆ ಮಾಡೋದು ಯಾವ ರೀತಿ ಏನೇನು ಮಾಡ್ತೀವಿ ಅಂತ ಹೇಳಿ ತೋರಿಸ್ಕೊಂತಾನ ವಿಡಿಯೋನು ಮಾಡೀನಿ. ಅದಲ್ದ ಫಸ್ಟ್ ಸ್ಟಾರ್ಟಿಂಗ ವಿಡಿಯೋದಾಗ ನಮ್ಮ ಅತ್ತಿ ಮತ್ತು ನಮ್ಮ ಸಾಹೇಬ್ರು ಏನೋ ಮಾತುಕತೆ ನಡೆಸಿದಾರ. ಅದನ್ನ ಮತ್ತು ನಾವು ದೋಸೆ ಮಾಡೋದನ್ನ ಎಲ್ಲ ವಿಡಿಯೋ ಮಾಡೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಪೂರ್ತಿಯಾಗಿ ನೋಡಿರಿ. ಬರ್ರಿ, ನಮ್ಮ ವಿಡಿಯೋ ಯಾವ ರೀತಿ ಐತೆ ಅಂತ ಹೇಳಿ ನೋಡೋಣ.
ಯವ್ವ ಹೆಂಗಾಗೈತ ದೋಸೆ?
ಮಸ್ತ್ ಮಸ್ತ್ ದೋಸೆ ಚಟ್ನಿ ಭಾಜಿ ಮಸ್ತ್ ಆಗೈತಿ.
ಹಾಂ, ಟೇಸ್ಟ್ ಹೆಂಗೈತೆ ಹೇಳಲಿಲ್ಲ ಏನು ಮತ್ತೆ? ಹಾಂ, ಮಸ್ತಾಗೈತಿ.
ಹ್ಞೂ
ಫುಲ್ ಜೋರಿದೆ ನೋಡುವ,
ದೋಸೆನೂ ಮಸ್ತ್ ಆಗೈತಿ ಬಿಡು.
ಮಸ್ತಾಗ್ಯಾವ.
ಟೇಸ್ಟ್
ಫಸ್ಟ್ ಬೋರ್ಡಿಂಗ್ನಾಗ ನಿಂಗೆ ಅನಿಸೈತಿ?
ಮಸ್ತ್ ಆಗೈತೆ ಬಿಡಪ್ಪ ನಾನು.
ಉದ್ರಿ ನಡೆಯಂಗಿಲ್ಲ ನೋಡು, ಉದ್ರಿ ನಡೆಯಂಗಿಲ್ಲ, ಕೊಡ್ಬೇಕಾಗೈತಿ ಮತ್ತೆ.
ಹಾಂ ಹ್ಞೂ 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 ಕೊಡು ಕೊಡು.
ಫಸ್ಟ್ ಫಸ್ಟ್ ಯಾರು ತಿಂತಾರೋ ಅವ್ರು ರೊಕ್ಕ ಕೊಡ್ಬೇಕಾಗೈತಿ. ಒಂದು ಸಿಂಗಲ್ ದೋಸೆಗೆ ಇಲ್ಲಿ 50 ರೂಪಾಯಿ ಐತಿ, ಎರಡಕ್ಕೆ 100 ರೂಪಾಯಿ ಆಗೈತಿ.
ಹ್ಞೂ
ನಿನಗಂತ ಡಿಸ್ಕೌಂಟ್ ಮಾಡಿ 75 ರುಪೀಸ್ಗೆ ನಾವು ಬಿಲ್ ಮಾಡ್ತಿದ್ದೀವಿ.
50.
75, 75 ಅಂದ್ರೆ 25 ಹಾಕ್ಸ್ಬಿಡ್ತಾವ ಅದ್ರಾಗ.
ನಾನು ಹಾಕ್ದಕ್ಕೆ
4 ತಿಂದಂದ್ರೆ ನೀನು ಎಷ್ಟಾಗತ್ತೆ? 150 ರೂಪಾಯಿ ಆಗತಿ. ಸರಿ, 200 ರೂಪಾಯಿ ಆಗತಿ, 150 ರೂಪಾಯಿ ಕೊಟ್ಬಿಡು.
ಆಯ್ತಾ?
ಹಾಂ, ಪಕ್ಕ ಕೊಡ್ಬೇಕು ಮತ್ತೆ.
ಹ್ಞೂ ಏ ಕೊಡ್ತೀನಪ್ಪ, ಕೊಯ್ಕರ ಹಂಗೆ.
ಹಾಂ, ಹೆಂಗೈತೆ ರುಚಿ? ಏನೊಂದ್ಸಲ ನೋಡಗ ಹೇಳಗ. ಬರೀ ತಿನ್ನೋದ ಮಾಡ್ತಾವ, ನೋಡೋದಿಲ್ಲ ಬಿಡೋದಿಲ್ಲ ಯಪ್ಪು.
ಮಸ್ತ್ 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 ರುಚಿ, ಮಸ್ತ್ ಆಗೈತೆ, ಟೇಸ್ಟ್ ಆಗೈತೆ.
ಹಾಂ, ಹಲೋ ಮೇಡಮ್, ನೀನೆಲ್ಲ ಹಿಂಗ ಮಾಡೋದು ತೋರ್ಸೋಳಕ್ ತೋರ್ಸಕ್ಕೋದು ಇದನ್ನ ಮಾಡೋದು ಹಿಂಗ ತೋರ್ಸಕ್ಯೋ ಏನು? ನಮಗೆ ಟೈಮ್ ಟೈಮ್ ಏನಾರು ಕೊಡಕ್ಯೋ?
ಆತವ್ರಿ, ಇದೊಂದು ಪಲ್ಯ ಒಂದು ಆಯ್ತು, ಇದೊಂದು ಆತವ ಸೀದಾ.
ಹಾಂ, ಇನ್ನ ಪಲ್ಯ ಕಳದತ್ತೆ ಅಂದಿ ನಿಂತ್ಕೊಂಡ್ ಕೂತಿ ಹಂಗ ಇಪ್ಪು ಬಿತ್ತು.
ಚಲ್ರಿ ಚಲ್ರಿ, ನೀವು ಹಂಗೆ ಚಲ್ರಿ.
ಪಟ ಪಟ ಮಾಡುವ ನೀನು, ಟೈಮ್ ಆತ.
ಆತು, ಇನ್ನು 2 ನಿಮಿಷ ರೀ. ಪಲ್ಯ ಒಂದು ಆತ.
7 ಗಂಟೆ ಅಂದ್ರೆ ನಮಗೆ ನಾಷ್ಟ ಬೇಕು.
ಈಗ ಏಟಾಗೈತೆ?
ಈ ಟೈಮ್ 10 ಆಗೈತಿ.
ಏಳು ಅನ್ಕೋರಿ ನೀವು ತಿನ್ನುವಾಗ.
ಆ ಹೊಟ್ಟಿ ಕೇಳ್ಬೇಕಲ್ಲ, ಹೊಟ್ಟಿ.
ತಿನ್ನುವಾಗ ಏಳು ಅನ್ಕೋರಿ. ಅವಾಗ ಹೇಳಿ ಏಳಾಗೆ ಸರಿ ಸದ್ ಹೊಟ್ಟಿ.
ಹೊಟ್ಟೆ ಏನೈತಿ? 7 ಆಗೈತಿ. ಹೇಳಿ ಏನಂತೇಳಿ ಹೇಳಿ ಚಾಲೂ ಮಾಡಿನ.
ಅದ ಈಗ ಹೇಳಿದ್ರಿಲ್ಲ ಈಗ.
ದ್ವಾಸಿ ಮಾಡ್ದ ದ್ವಾಸಿ ಮಾಡ್ದ ಅಂತ ನಾನು ಕಾಶಿ ಕಳಿಸಿ ಅಂತೇನ. ಹಾ, ನೋಡಲ್ಲ, ಹಸಿ ಆಗೈತ ನಮ್ಮ ಅವ್ಗ.
ಹಸು ಆಗೈತಿ.
ಏನಾಗೈತವ?
ಇನ್ನ ಈ ತರ ಮಧ್ಯಾಹ್ನದವರೆಗೆ
ಹಸು ಆಗೈತಿ ಅಪ್ಪ, ಹಸು ಆಗೈತಿ.
ಹಾ,
ಅವಾಗ ಮಾಡಿಕೊಡ್ತಾಳ ಯಾರಿಗೆ.
ಅಲ್ಲ, ಇನ್ನ ಈ ತರ ಎರಡು ಕಡೆ ಒಮ್ಮೆ ತಿಂದು ನಾಳೆ ಮಧ್ಯಾಹ್ನ.
ಯವ್ವ, ಒಂದು ಚಸ್ಮಾ ಕಣ್ಣಿಗೆ ಹಾಕೋ, ಇಲ್ಲ ಹಣಿಗೆ ಹಾಕೋ, ಇಲ್ಲ ತಲೆ ಹಾಕೋ.
ಏ, ಕಣ್ಣಿಗೆ ಹಾಕೋತೀನಿ, ಅಲ್ಲಿ ಯಾಕೆ ಹಾಕೊಳ್ಳ?
ಕಣ್ಣಿಗೆ ಹಾಕೊಂಡಿಲ್ಲ, ಅರ್ಧ ಅರ್ಧ ಕಣ್ಣಿ ಹಾಕೊಂಡ, ಅರ್ಧ ಹುಬ್ಬಿ ಹಾಕೊಂಡಾಳ.
ಹಂಗೆ.
ಆ
ಹಂಗೆ ಅದೊಂದು ಸ್ಟೈಲ್.
ಟ್ರಯಲ್ ಅಲ್ಲ ಬೇ, ಸ್ಟೈಲ್ ಅದು.
ಸ್ಟೈಲ.
ಹಾ, ನೀನೇನೋ ಅಂದಲ್ಲ, ಕಾಸಿಯಮ್ಮ.
ಕ್ಯಾಸಿಯಮ್ಮ.
ಕ್ಯಾಲ್ಸಿಯಮ್ ಅಲ್ವಾ ನೀನ? ಘಾಟಿ ಎಬ್ಸಿದಪ್ಪ ಈಕಿ.
3 ಗ್ಲಾಸ ಅಕ್ಕಿ ತಗೋಬೇಕು. ನಾವು 3 ಜನ ಅದೀವಿ, 3 ಗ್ಲಾಸ್ ಅಕ್ಕಿ ತಗೊಳತ್ತೀನಿ. 3 ಗ್ಲಾಸ್ ಅಕ್ಕಿಗೆ ನೋಡ್ರಿ ಇಷ್ಟು 3, ಒಂದು ಸ್ವಲ್ಪ ಇಷ್ಟು ಹಾಕಿ. ಈಗ 3 ಗ್ಲಾಸ್ ಅಕ್ಕಿ ಹಾಕೊಂಡಿಂದ ಉದ್ದಿನ ಬೇಳೆ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕೋಬೇಕು. ನಾ ಅಜ್ಮಾಸ್ ಹಾಕೊತೀನಿ ಇಲ್ಲಿ. ಅಕ್ಕಿ ಮ್ಯಾಗ ಎಷ್ಟು ಇರ್ತಾವೆ ನೋಡಿ ಅಷ್ಟು. ನೋಡ್ರಿ, ಇಷ್ಟು ಉದ್ದಿನ ಬೇಳೆ ಆದ್ರೆ ಸಾಕಾಕೈತಿ ಇಷ್ಟು. ಅದ್ರ ಜೊತೆನ ನಾವೇನು ಮಾಡ್ತೀವಿ, ಕಡ್ಲಿ ಬೇಳೆನೂ ಹಾಕೊತೀನಿ. ನೀವೇನೇನು ಹಾಕ್ತೀರ ಅಂಥೇಳಿ ಹೇಳ್ರಿ ನನಗೂ. ಕಡ್ಲಿ ಬೇಳೆ ಮಿಕ್ಸಿಗೆ ಹಾಕೊಳ್ಳುವಾಗ ಏನೈತಿ, ಒಂದು ಸ್ವಲ್ಪ ಅವಲಕ್ಕಿ ಹಾಕೊಂಡು ನೋಡ್ರಿ, ಇಷ್ಟು ಸಾಕಾಕೈತಿ. ಇದ್ರ ಜೊತೆ ಒಬ್ಬೊಬ್ಬರು ಒಂದು ಸ್ವಲ್ಪ ಅಕ್ಕಿ, ಕಡ್ಲಿಬೇಳೆ, ಉದ್ದಿನಬೇಳೆ. ಒಬ್ಬೊಬ್ರು ಏನು ಮಾಡ್ತಾರೆ, ಒಂದು ಸ್ವಲ್ಪ ಇದನ್ನು ಹಾಕ್ತಾರೆ, ನಾವು ಮೆಂತ್ಯಕಾಳು. ಮೆಂತ್ಯಕಾಳು ಹಾಕಿ ಇವನ್ನ ಒಂದು 2-3 ಸಲ ಸ್ವಚ್ಛಾಗ ತೊಳೆದು ಇಡೋದು. ಇಲ್ಲಾಂದ್ರೆ ಮಿಕ್ಸರ್ ಹಾಕುವಾಗ ತೊಳ್ಕೊಂಡ್ರು ನಡೀತೈತಿ. ಒಂದು 2-3 ಸಲ ನೀರು ಹಾಕಿ ತೊಳಿಬೇಕು. ಯಾಕಂದ್ರೆ ಅಕ್ಕಿ ರೇಷನ್ ಅಕ್ಕಿ ಒಂದು ಸ್ವಲ್ಪ ಹೊಲಸಿರ್ತಾವಲ್ಲ, ಹುಳ ಅದು ಇರ್ತಾವೆ. ನಾ ಆಲ್ರೆಡಿ ಹಸನ್ ಮಾಡಿ ಇಟ್ಕೊಂಡಿದ್ನಿ. ಅಷ್ಟಾದರೂ ನೋಡ್ರಿ, ಒಂದು 3 ಸಾರಿ ತೊಳ್ಕೊಂಡ್ರೆ ಕರೆಕ್ಟಾಗಿರ್ತೈತಿ. 3 ಸಾರಿ ತೊಳ್ಕೊಂಡು ಮಿಕ್ಸರ್ ಹಾಕೋ ಹೊತ್ನ್ಯಾಗಂತೂ ಹೇಳಿನಲ್ಲ, ಒಂದು ಸ್ವಲ್ಪ ಅವಲಕ್ಕಿ ಹಾಕೋಬೇಕು. ಅಂದಾಗ ಕ್ರಿಸ್ಪಿಯಾಗಿ ಬರ್ತಾವೆ, ಅಂದ್ರೆ ಕರಿ ಕರಿ ಚಲೋ ಆಗಿರ್ತಾವೆ. ಈಗ ಒಂದು 3 ಸಾರಿ ತೊಳೆದು ನೆನೆ ಇಡ್ತೀನಿ. ಮತ್ತು ಆಮೇಲೆ ಮಿಕ್ಸಿ ಹಾಕೊಳ್ಳೋ ಹೊತ್ನ್ಯಾಗೂ ಒಂದು 2 ಸಲ ತೊಳ್ಕೊಬೇಕಂದ್ರೆ ಅಕ್ಕಿ ಎಲ್ಲ ನೆನೆದು ಇದಾಗಿರ್ತದೆ ನೋಡ್ರಿ. ಒಂದಿಷ್ಟು ಅವಲಕ್ಕಿ ಹಾಕಿ ತೋಸ್ಕೋಬೇಕು ನೋಡ್ರಿ. ಇನ್ನೊಂದ್ಸಲ ತೋರಿಸಿ ಇದ್ರಾಗ ಚಂದ ಸ್ವಚ್ಛಗ ತೊಳೆದ್ವಿ ಅಂದ್ರೆ ಎಲ್ಲ ಕ್ಲೀನ್ ಆಗ್ತೈತಿ. ತಡ್ರಿ ಒಂದು ನಿಮಿಷ. ಕ್ಲೀನಾಗಿ ಅವಲಕ್ಕಿ ಎಲ್ಲ ತೊಳ್ಕೊಂಡು ಒಂದು 2 ನಿಮಿಷ ಬಿಡ್ಬೇಕ್ರಿ ಇದನ್ನ. ಬಿಟ್ಟು ಆಮೇಲೆ ನೆಂದು ಅಂದ್ರೆ ಮಿಕ್ಸರ್ಗೆ ಹಾಕೋಬೇಕು ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಇದ್ರೊಳಗನ ನೀರು ಹಾಕೊಂಡು ಮಿಕ್ಸರ್ ಹಾಕೊಳ್ಳೋಣ್ರಿ. ಒಂದು 2 ನಿಮಿಷ ಆಯ್ತು, ಅವಲಕ್ಕಿ ನೆಂದವು. ಬರ್ರಿ ಮಿಕ್ಸರ್ ಹಾಕೊಳ್ಳೋಣ. ಜಾರ್ ನೋಡ್ರಿ, ಎಷ್ಟು ಬೇಕು ಅಷ್ಟು ಹಾಕೊಂಡು ಇಷ್ಟಾದ್ರೆ ಸಾಕು. ಇದ್ರೊಳಗಿನ್ನೂ ಒಂದು ಸ್ವಲ್ಪ ನೀರು ತೊಗೊಂಡು ಮಿಕ್ಸರ್ ಹಾಕೋಬೇಕು. ಪೂರ್ತಿ ಸಣ್ಣಗೆ ಹಾಕೊಂಡು ಚಲೋ ಆಗ್ತದೆ.
ನೋಡ್ರಿ, ಈ ರೀತಿ ಪೂರ್ತಿ ಸಣ್ಣಗೆ ಆಗ್ಬೇಕು ಹಿಟ್ಟ. ಪೂರ್ತಿ ಸಣ್ಣಗೆ ಆತಂದ್ರೆ ಚಲೋ ಆಗ್ತವೆ ದೋಸೆ. ಈ ರೀತಿ ಇದಕ್ಕೆ ನಮ್ದು ಇದಕ್ಕೆ ಹಾಕೊಂಡು ಇದನ್ನೆಲ್ಲ ಏನೈತಿ ನೋಡ್ರಿ, ಒಂದು ಸ್ವಲ್ಪ ಬೆಳಗ್ಗೆ ಅನ್ಕೊಡ್ದ ಎಲ್ಲ ಉಬ್ಬರ್ತೈತೆ ಅಂತ ಹೇಳಿ ದೊಡ್ಡ ಪಾತ್ರೆ ಒಳಗನ ಹಾಕ್ಕೊಂಡೀನಿ. ಬರ್ರಿ, ಇದನ್ನೆಲ್ಲ ಖಾಲಿ ಮಾಡ್ಕೊಳ್ಳೋಣ. ನೋಡ್ರಿ, ಇವಾಗ ನಾವು ದೋಸೆಗೆ ರೆಡಿ ಮಾಡ್ಕೊಳಕ ಬಟಾಟಿ ಪಲ್ಯ ಮಾಡ್ಕೊಳತ್ತೇವೆ. ಬಟಾಟಿನ ಒಂದು 3 ಆಲ್ರೆಡಿ ನಾನು ಸಿಪ್ಪಿ ತೆಗೆದು ಇಟ್ಕೊಂಡೀನಿ. ತೋರಿಸ್ತೀನಿ. ಸಿಪ್ಪಿ ತೆಗೆದಿಟ್ಕೊಂಡು ಡೈರೆಕ್ಟಾಗಿ ಕುದಿಯಕ್ಕೆ ಹಾಕ್ತೀನಿ. ಆಮೇಲೆ ಕುದ್ದಿಂದ ಸಿಪ್ಪಿ ತೆಗಿಯೋ ಅವಶ್ಯಕತೆ ಇರಂಗಿಲ್ಲ, ಈಸಿ ಕೆಲಸ. ಹಂಗೆ ಹಿಟ್ಟನ್ನು ಹೆಂಗೆ ಉಬ್ಬೈತೆ ಅಂತ ಹೇಳಿ ತೋರಿಸ್ತೀನಿ ಗಪ್ರಿ ನಿಮ್ಗೆ. ಹಿಟ್ಟು ಬಟಾಟಿನ ಕುದಿಯಕ್ಕೆ ಹಾಕೊಂಡ್ರಿ. ಇವಾಗ 3 ವಿಸಿಲ್ ಆಗಿಂದ ಬಟಾಟಿ ತಕೊಂಡು ಆಮೇಲೆ ತೋರ್ಸೋಣ ಅಂತ ರೀ. ಇವಾಗ ಇದನ್ನ ಹಿಡ್ರಿ ನೋಡ್ರಿ, ಹಿಟ್ಟು ಎಷ್ಟು ಮಸ್ತಾಗಿ ಉಬ್ಬಿದ್ ನೋಡ್ರಿ. ನಾನು ನಿನ್ನೆನ ಮಧ್ಯಾಹ್ನ ರೆಡಿ ಅದನ್ನ ಹಾಕಿ ನೆನೆ ಹಾಕಿ ರಾತ್ರಿನ ಮಿಕ್ಸಿಗೆ ಹಾಕಿಟ್ಟಿದ್ನಿ. ನೋಡ್ರಿ ಯಾವ ರೀತಿ ಉಬ್ಬೈತೆ ಅಂತ ಹೇಳಿ. ಬರ್ರಿ, ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕು ಅಷ್ಟ ತೊಗೊಂಡು ಸಪ್ರೇಟಾಗಿ ಉಪ್ಪು ಇದನ್ನ ಹಾಕೊಂಡು ಕಲಿಸ್ಕೊಳ್ಳೋಣ ಅಂತ. ನೋಡ್ರಿ, ಇದು ಇಷ್ಟು ಗಟ್ಟಿ ಐತಿ. ನಮಗೆ ದೋಸೆಗೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ ಸಪ್ರೇಟಾಗಿ. ಈಗ ಚಟ್ನಿ ಮಾಡ್ಕೊಂಡ್ರಿ ನೋಡ್ರಿ, ಒಂದು ಬಟ್ಲದಷ್ಟು ಕೊಬ್ಬರಿ ಹೆರ್ಚಿಟ್ಟಿದ್ದು ತೊಗೊಂಡಿನಿ, ಒಂದು ಬಟ್ಲದಷ್ಟು ಪುಟಾಣಿ ತೊಗೊಂಡಿನಿ, 1 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡೀನಿ, ಬೆಳ್ಳುಳ್ಳಿ ತೊಗೊಂಡಿನಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲ್ಕೊಂಡೀನಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡೀನಿ. ಬರ್ರಿ ಚಟ್ನಿ ಮಾಡೋಣ. ಇವೆಲ್ಲ ಮಾಡೋದು ಹೆಂಗಾರ ಇರಲಿ, ಒಂದು ನಿನ್ನೆಯಿಂದ ಚಾಲು ಮಾಡಿ ಅಡುಗೆ ರೆಡಿ ಮಾಡೋದು, ಅದನ್ನು ಮಾಡೋದು, ಇದು ಚಟ್ನಿ ಮಾಡ, ಸಾರು ಮಾಡ, ರೊಟ್ಟಿ ಪಲ್ಯ ಆಗಿದ್ರೆ ಇಟ್ಟೊತ್ತಿಗೆ ಬಡ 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 ಮಾಡಿಟ್ಕೊಂಡು ಕೂತ್ಬಿಡ್ತಿದ್ದೀವಿ. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕೋರಿ ನೀವು. ನಾವಂತೂ ಒಂದು ಸ್ವಲ್ಪ ಹಾಕೋತೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್. ಒಂದು ಸ್ವಲ್ಪ ನೀರು ಹಾಕಿ ನೋಡಿರಿ, ಒಂದು ಸ್ವಲ್ಪ ತೊಳೆಯೋ ನೀರು ಹಾಕಿ ಮಿಕ್ಸರ್ ಹಾಕೋಣ. ಒಂದು ಸ್ವಲ್ಪ ಎಣ್ಣೆ ಸಾಸ್ವೆ ಎಲ್ಲ ಹಾಕಿ ಚಟ್ನಿನ ಒಗ್ಗರಣೆ ಹಾಕೋಬೇಕ್ರಿ. ಇವಾಗ ನೋಡಿರಿ, ಎಣ್ಣೆ ಕಾಯಕ್ಕಿಟ್ಟೀನಿ. ನೀವು ನಾಷ್ಟ ಮಾಡ್ಕೊಡ್ದ ಎಷ್ಟು 12 ಆಕೈತೆ ಅಲ್ಲ, 12 ಆಕೈತಿ ಏನಾಗತ್ತೆ ದಾಸೆ ಮಾಡ್ಕೊಂತ ನೋಡ್ರಿ. ಅವಲಕ್ಕಿ ಉಪ್ಪಿಟ್ಟಾಗಿದ್ರೆ ತಿಂದು ಗಪ್ ಕುಂದಿರ್ತಿದ್ದೆ ಅತ್ತೆ ಸೊಸಿ ದಾರ.
ಮುಂಜಾನೆ ಮಧ್ಯಾಹ್ನದ ಎರಡು ಆಟ
ಏನು
ಊಟ ನಾಷ್ಟ
ಸಂಡೇ ಇವತ್ತೇನು ಮಾಡೋದಿಲ್ಲ, ಮಧ್ಯಾಹ್ನ ಊಟ ದಾಸೆನ ತಿಂದು ಕುಂತ ಬಿಡೋದು.
ದೋಸೆ ತಿನ್ನೋದು.
ನೋಡ್ರಿ, ಇವಾಗ ಎಣ್ಣೆ ಕಾಯ್ದೈತಿ, ಸಾಸ್ವೆ ಹಾಕೊಂಡು ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕೊಂಡು ಬಂದ್ ಮಾಡ್ಕೊಂಡು ಬೆಂಕಿನ ಬಂದ್ ಮಾಡ್ಕೊಂಡು ಆಮೇಲೆ ಇಲ್ಲ ರೆಡಿಯಾಗಿದ್ದ ಚಟ್ನಿನ ಇದಕ್ಕೆ ಹಾಕೋದು. ಚಟ್ನಿ ರೆಡಿ. ಹೆಚ್ಚು ಕಡಿಮೆ ಚಟ್ನಿ ರೆಡಿ ಆಯ್ತು. ಇನ್ನು ಪಲ್ಯ ಒಂದು ಮಾಡ್ಕೊಂಡು ದೋಸೆ ಮಾಡ್ಕೊಂಡು.
ಹಲೋ ಮೇಡಮ್,
ಹೇಳ್ರಿ.
ನೀನೆಲ್ಲ ಹಿಂಗ ಮಾಡೋದು ತೋರ್ಸ್ಕೊಳಕ್ ತೋರ್ಸಕ್ಕೋದು ಇದನ್ನ ಮಾಡೋದು ಹಿಂಗ ತೋರ್ಸಕ್ಕೆ ಏನು ನಮ್ಗೆ ಟೈಮ್ ಟೈಮ್ ಏನಾರು ಕೊಡಕ್ಕೆ?
ಆತವ್ರಿ, ಇದೊಂದು ಪಲ್ಯ ಒಂದು ಆಯ್ತು.
ಹಾ, ಇನ್ನ ಪಲ್ಯ ಅಂತ ಅಂದಿ ನಿಲ್ಕೊಂಡ್ ಕೂತಿ ಹಂಗ ಬಿತ್ತು.
ಪಲ್ಯ ಒಂದು ಆತವ, ಸೀದಾ ಚಲ್ ಚಲ್ರಿ ನೀವು ಹಂಗೆ ಚಲ್.
ಪಟ ಪಟ ಮಾಡುವ ನೀನು, ಟೈಮ್ ಆತ.
ಆತು, ಇನ್ನು 2 ನಿಮಿಷ ರೀ. ಪಲ್ಯ ಒಂದು ಆತ.
ನೀವು 7 ಗಂಟೆ ಅಂದ್ರೆ ನಮಗೆ ನಾಷ್ಟ ಬೇಕು.
ಈಗ ಏಟಾಗೈತೆ?
ಈ ಟೈಮ್ 10 ಆಗೈತಿ.
ಏಳು ಅನ್ಕೋರಿ ನೀವು ತಿನ್ನುವಾಗ.
ಹಾ, ಹೊಟ್ಟೆ ಕೇಳ್ಬೇಕಲ್ಲ, ಹೊಟ್ಟಿ
ತಿನ್ನುವಾಗ ಏಳು ಅನ್ಕೋರಿ. ಅವಾಗ ಹೇಳಿ ಏಳಾಗೆ ಸರಿ ಹಾಕ್ತೀನಿ ಸದ್ ಹೊಟ್ಟಿ.
ಹೊಟ್ಟೆ ಹೇಳತ್ 7 ಆಗೈತಿ. ಹೇಳಿ ಹೇಳತ್ತೇಳಿ ಹೇಳಿ ಚಾಲು ಮಾಡಿನ.
ಅದ ಈಗ ಹೇಳಿನಿಲ್ಲ ಈಗ.
ದ್ವಾಸಿ ಮಾಡ್ದ ದ್ವಾಸಿ ಮಾಡ್ದ ಅಂತ ನಾನು ಕಾಶಿ ಕಳಿಸಿ ಅಂತೇನ.
ಹಸು ಆಗೈತಿ ನಮಗೆ, ಹಸು ಆಗೈತಿ,
ಹಾ, ನೋಡಲ್ಲ, ಹಸಿ ಆಗೈತ ನಮ್ಮವ್ಗ. ಏನಾಗೈತವ?
ಇನ್ನೇ ಇದರ ಮಧ್ಯಾಹ್ನದವ್ರು ಯಾರು
ಹಸು ಆಗೈತಿ ಹೇಳಪ್ಪ, ಹಸು ಆಗೈತಿ.
ಹಾ,
ಯಾವಾಗ ಮಾಡಿಕೊಡ್ತಾಳ ಯಾರಿಗೆ?
ಅಲ್ಲ, ಇನ್ನೇ ಇದರ ಎರಡು ಕಡೆ ಒಮ್ಮೆ ತಿನ್ನು ನಾ ಮಧ್ಯಾಹ್ನ.
ಯವ್ವ, ಒಂದು ಚಸ್ಮಾ ಕಣ್ಣಿಗೆ ಹಾಕೋ, ಇಲ್ಲ ಹಣಿಗೆ ಹಾಕೋ, ಇಲ್ಲ ತಲೆ ಹಾಕೋ.
ಏ, ಕಣ್ಣಿಗೆ ಹಾಕೋತೀನಿ, ಹಣೆಯಲ್ಲಿ ಯಾಕೆ ಹಾಕೋದು?
ಕಣ್ಣಿ ಹಾಕೊಂಡಿಲ್ಲ, ಅರ್ಧ ಅರ್ಧ ಕಣ್ಣಿ ಹಾಕೊಂಡ, ಅರ್ಧ ಹುಬ್ಬಿ ಹಾಕೊಂಡಾಳ.
ಹಂಗೆ ಹಂಗೆ ಹಾಕೋ ಸ್ಟೈಲ್.
ಆ ಟ್ರೈಲ್ ಅಲ್ಲ ಬೇ, ಸ್ಟೈಲ್ ಅದು.
ಸ್ಟೈಲ.
ಹಾ, ನೀನೇನೋ ಅಂದಲ್ಲ, ಕಾಸಿಯಮ್ಮ ಕ್ಯಾಲ್ಸಿಯಮ್ ಅಲ್ವಾ ನೀನ?
ಸೇಮ್.
ಘಾಟ್ ಎಬ್ಸಿದಪ್ಪ ಈಕಿ.
ನೋಡ್ರಿ, ಈಗ ಫೈನಲಿ ಚಟ್ನಿ ಬಟಾಟೆ ಪಲ್ಯ ಎರಡು ರೆಡಿ ಆಗ್ಯಾವು. ಅವ್ರಿಬ್ರಿಗೆ ತಾಟ್ ಹಚ್ಚಿ ಹಿಂಗೆ ನಾವು ದೋಸೆನೂ ಹಾಕ್ತೀವಿ ನೋಡ್ರಿ. ಬರ್ರಿ, ದೋಸೆ ಹಾಕ್ತೀವಿ ಕಡೆ. ಎಷ್ಟು ಸಾಕು ನೋಡ್ರಿ. ಈಗ ಎರಡೇ ದೋಸೆ ಹಾಕಾಕತ್ತೀನಿ. ಒಂದೇದ ಯಾರು ತಿನ್ಬಾರ್ದು, ಯಾರಿಗೆ ಒಂದೇದವ್ರು ಯಾರು ತಿನ್ಬಾರ್ದು ಅಂತ ಹೇಳಿ ಒಂದೇದು ಸುಮ್ ಅಂತ ಹಾಕಿ ರೆಡಿ ಮಾಡೀನಿ. ಎರಡನೇದು ಹಾಕಿ ನೋಡ್ರಿ. ದೋಸೆ ಅಂತೂ ಫೈನಲ್ ಆಗಿ ಕರೆಕ್ಟಾಗಿ ಬಂದವು. ನಮ್ಗೆ ಇನ್ನೊಂದು ಸ್ವಲ್ಪ ಅವು ಆದ್ರೆ ಕರೆಕ್ಟಾಗಿ ಜಾಸ್ತಿ ಹಾರ್ಡಾಗಿ ಬೇಯಿಸ್ಕೋಬೋದು. ಇದನ್ನ ಈ ಥರ ಮಾಡ್ಕೊಂಡೀನಿ. ಬರ್ರಿ ಎಲ್ಲ ದೋಸೆ ತಿನ್ ಬರ್ರಿ. ದೋಸೆ ಮಾಡ್ಬಾರ್ದ 12 ಗಂಟೆ ಆಯ್ತು. ಬರ್ರಿ ಎಲ್ಲಾರು ನಾಷ್ಟ ಮಾಡೋಣ.
ನಾಷ್ಟ ಮಾಡೋಣ 12ಕ್ಕೆ, 11, 12ಕ್ಕೆ ನಾಷ್ಟ ಮಾಡೋಣ.
ಅಷ್ಟ ಇವತ್ತು ಸಂಡೇ ಸ್ಪೆಷಲ್ ಇದು. ಸಂಡೇ ಗಂಟೆ ಹೊಡಿತೈತೆ, 12 ಗಂಟೆ ಆತತ್ತೆ.
ಹೊಡಿತಾನ ಗಂಟೆ ಅಂತೂ ದೋಸೆ ಮಾಡಿ ಕೊಟ್ಟರು ಮೇಡಮ್ ಅವರ.
ನೀವು ದೋಸೆ ಮಾಡೀವಿ. ಅವ್ರು ಏನೇನು ಸಂಡೇ ಸ್ಪೆಷಲ್ ಮಾಡ್ಯಾರ ಕಮೆಂಟ್ ಮಾಡಿದೆ ಅವರು. ನೀವೇನು ಮಾಡ್ರಿ? ನಾವಂತೂ ದೋಸೆ ಮಾಡೀವಿ, ನೀವೇನು ಮಾಡ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತೆ
ಮತ್ತ ಮುಂದಿನ ವಿಡಿಯೋದಾಗ ಅದನ್ನ ಹೇಳು, ಮತ್ತೆ ಹೇಳ್ತೇನೆ.
ಮತ್ತೆ ಸಿಗುನ್ರಿ.
ಬರ್ರಿ, ನಾಷ್ಟ ಮಾಡೋಣ.
ಭಾಳ ಮಂದಿ ಅಲ್ಲಿ ತೋರಿ, ನಾವೇ ಅಂತೇಳಿ. ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ. ಬಾಯ್ ಬಾಯ್.
ಯವ್ವ.
ಬಾಯ್.
ಹೇಳು.
ಬಾಯ್.
ಅದ್ ಮುಂದೆ ಹೇಳು.
Share ಮಾಡ್ರಿ, Subscribe ಮಾಡ್ರಿ, ಕಮೆಂಟ್ ಮಾಡ್ರಿ, Like ಮಾಡ್ರಿ.
Like. ಬಾಸ್.